ನಾನು ಈ ಗೀತೆನ ಜಾನಕಿಯಮ್ಮ ಜೊತೆ ಹಾಡಿದೆ.
ಹೌದು, ಜಾನಕಿ ಅಮ್ಮ ತಮ್ಮ ಮನೆಗೆ ಬಂದಿದ್ರು ಅಂತ ಹೇಳಿದ್ವಿ. ಆ ಸಿಚುಯೇಷನ್ ಹೇಗಿತ್ತು, ಯಾತಕ್ಕಾಗಿ ಬಂದಿದ್ರು, ಅದ್ರ ಬಗ್ಗೆ ಒಂಚೂರು ಎಲಾಬ್ರೇಟ್ ಮಾಡೋದಾದ್ರೆ.
ಹಾಂ ಸ್ವಾಮಿ, ನನಗೆ ಅದು ಇವತ್ತಿಗೂ ಕ್ವಶನ್ ಆಗಿ ಉಳಿದಿದೆ. ಒಬ್ಬ ಸಣ್ಣ ಕಲಾವಿದ ನಾನು, ತುಂಬ ಸಣ್ಣ ಕಲಾವಿದ. ಅಂಥ ಒಂದು ಬಡ ಬಡವ್ರ ಮನೆಗೆ ಆ ಸಂಗೀತ ಸರಸ್ವತಿ ಬರೋದು ಅದು ಅದು ಕನಸೇ. ಅದು ಬಂದ ಹೆಂಗೋ ಒಲಿದು ಬಂತು ಆಫೀಸರ್ಸ್ ಕಡೆಯಿಂದ. ಅವರು ಒಂದೇ ಮಾತಲ್ಲಿ ನನ್ನ ಹಾಡುಗಳನ್ನು ಅವ್ರು ಕೇಳಿಸಿದ್ದಾರೆ. ಹಿಂಗೆ ಹಾಡ್ತಾರೆ ಇವರು, ನಿಮ್ಗೆ ಇಷ್ಟ ಆದರೆ ಅವ್ರನ್ನ ಭೇಟಿ ಆಗ್ಬೋದು, ಮನೆಗೆ ಬನ್ನಿ, ತುಂಬ ನಿಮ್ಮನ್ನು ಪೂಜಿಸ್ತಾರೆ ಅವರು, ತುಂಬ ಆರಾಧಿಸುವಂಥ ಕಲಾವಿದ ಅಂತ ಬಂದರು. ಅಮ್ಮ ಬಂದ್ಬಿಟ್ರು ಬಂದ್ಬಿಟ್ರು. ಬಂದಾಗ ಇನ್ನೇನಿದೆ ನನಗೆ, ಅದಕ್ಕಿನ್ನ ಬೇಕೇ? ನನಗೆ ಹೆಂಗಿತ್ತಂದರೆ, ನನ್ನ ಹೆತ್ತ ತಾಯಿ ಜಾನಕಿ ಅಮ್ಮ, ನನ್ನ ಮಡದಿ, ಆ ಒಂದು ಫೋಟೋ ನಾನು ನಾನು ಶೇರ್ ಮಾಡ್ತೀನಿ. ಅದು ಎಂದೂ ಮರೆಯೋದಕ್ಕಂತ ಅದು ಅದು ಕನಸೋ ನನಸೋ ಅನ್ನೋ ಥರ ಇದೆ. ಅವರು ಒಗ್ಗೂಡಿ ಹಾಡಿದಾಗ ಅಮ್ಮ ಇಟ್ಕೊಂಡು, ಐ ಒಂದು ಹಾಡು ಹಾಡು ಕೇಳೋಣ. ಹ್ಞೂ ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ನಿನ್ನನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಹಿರಿಮಾತೇಕೆ, ಹೊಸ ಭಾಷೆಯಿದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ ಅಂದಾಗ ಅಮ್ಮ, ಏ ಚೆನ್ನಾಗಿ ಹಾಡ್ತೀಯಲ್ಲೋ, ಸಾಕು, ಇನ್ನೇನು ಬೇಕಾದ್ರೆ ಅವ್ರಕ್ಕಿನ್ನ ಅದಕ್ಕಿನ್ನ ಆ ವರ ನನಗೆ ಸಿಕ್ಕಿದೆ. ಆದರೆ ಒಂದು ಹಾಡಲ್ಲಿ ನಾನು ಹಾಡಬೇಕಾದ್ರೆ ಅಮ್ಮ ಕಣ್ಣು ಕಣ್ಣಲ್ಲಿ ನೀರು ಹಾಕೋದು
ಯಾವ ಹಾಡು, ಯಾತಕ್ಕೆ?
ಅಂದರೆ ಆ ಹಾಡಿನ ಸನ್ನಿವೇಶ ಅಮ್ಮಗೆ ಅದು ತುಂಬ ಟಚ್ ಆಯಿತು. ಪ್ಲಸ್ ಸಾಹಿತ್ಯ, ರಾಜನ್ ನಾಗೇಂದ್ರ ಸಾಹೇಬರ ಒಂದು ಸಂಗೀತ ಅದು. ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಇಂದು ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ, ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ನನ್ನ ಅಮ್ಮನ ಕಣ್ಣಲ್ಲಿ ನೀರು ಹಾಗೆ ಬಂದ್ಬಿಡ್ತು. ಏಯ್, ನನಗೆ ನೀನು ರೆಕಾರ್ಡಿಂಗ್ ನಾವಿಸ್ಬಿಟ್ಟೆ ನೀನು ನನಗೆ. ಇದು ಸತ್ಯ.
Fantastic, that's fantastic. ಹಾಗೆ ಪ್ರಶಸ್ತಿಗಳು, ಪುರಸ್ಕಾರಗಳು ಅದರ ಬಗ್ಗೆ ಮಾತಾಡ್ತಾ ಹೋಗೋದಾದರೆ, ಸೊ ಯಾವುದನ್ನು ತಾವು ಹೆಮ್ಮೆಯಿಂದ ಹೇಳ್ಕೊಳ್ತೀರಿ?
ನಾನು ಹೆಮ್ಮೆಯಿಂದ ಹೇಳ್ಕೋಬೇಕಂದ್ರೆ ಮುಖ್ಯವಾಗಿ ನಾನು ಹಂಪಿ ಉತ್ಸವದಲ್ಲಿ ಹಾಡಿದ್ದು ನನ್ನ ಹೆಮ್ಮೆ, ಕದಂಬೋತ್ಸವದಲ್ಲಿ ಹಾಡಿದ್ದು ನನ್ನ ಹೆಮ್ಮೆ, ನನ್ನ ಒಂದು ನನಗೆ ಒಂದು ಗೌರವ ತಂದುಕೊಟ್ಟಂಥ ಜಾಗ. ಗೋಕರ್ಣ ಉತ್ಸವದಲ್ಲಿ ಹಾಡಿದ್ದು, ಮೈಸೂರು ದಸರಾ ಉತ್ಸವದಲ್ಲಿ ಹಾಡಿದ್ದು, ಇದು ನನ್ನ ಗರಿಗಳು, ನನ್ನ ಕಿರೀಟದ ಗರಿಗಳು ಅದು. ಹಾಗೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನನ್ನನ್ನು ಒಂದು ಪ್ರೆಸ್ ಕ್ಲಬ್ಬಲ್ಲಿ ನನ್ನನ್ನು ಗುರುತಿಸಿ ಒಂದು ಒಂದು ಪಾರಿತೋಷಿಕ ಕೊಡೋದು ನಾನು ಅದು ನನ್ನ ಜೀವನದ ಒಂದು ಸಾಧನೆ ಹೇಳಬಲ್ಲೆ. ಬೇರೆ ಬೇರೆ ಲೆಕ್ಕದಲ್ಲಿ ತೊಗೊಂಡ್ರೆ ಈಗ ಕಾಂಪಿಟೇಷನ್ಗಳಲ್ಲಿ, ಚಾನಲ್ ಕಾಂಪಿಟೇಷನ್ಗಳಲ್ಲಿ ಆವಾಗ ನಡೀತಾ ಇದ್ರಲ್ಲಿ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು ಅವೆಲ್ಲ ಅವೆಲ್ಲ ಚೆನ್ನಾಗಿದೆ, ಅದೊಂಥರ ಬೇರೆ ಥರ. ಬಟ್ ಮುಖ್ಯವಾಗಿ ಹೇಳ್ಕೊಬೇಕಂದ್ರೆ ಇದು.
That's beautiful. So ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರಿರುವಂಥ ವೇದಿಕೆಯಲ್ಲೂ ಕೂಡ ತಾವು ಹಾಡನ್ನು ಹಾಡಿದ್ದೀರಿ. ಸೊ ಹೇಗಿತ್ತು ಅವ್ರ ರಿಯಾಕ್ಷನ್? ಅವ್ರ ಹತ್ರ ಇಂಟ್ರಾಕ್ಷನ್ ಏನಾದರೂ ಆಗಿತ್ತಾ? ಸೊ ಅವ್ರ ಹತ್ರ ಇಂಟ್ರಾಕ್ಷನ್ ಆದಾಗ ಅವರು ಯಾವುದಾದ್ರೂ ಹಾಡಿನ ಬಗ್ಗೆ ಚರ್ಚೆ ಮಾಡಿ?
ಖಂಡಿತ. ನಾನು ಸಿದ್ದರಾಮಯ್ಯ ಸಾಹೇಬರ ವೇದಿಕೆಯಲ್ಲಿ ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ, ಮಾದೇಶ್ವರ ದಯಬಾರದೆ. ಅವ್ರು ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ಅವರು ಮಾದಪ್ಪನ ಭಕ್ತರು, ಅವರು ಅವ್ರು ಇಷ್ಟ ಆಯಿತು. ಹಾಗಿರದಲ್ಲಿ ನೀನು ತುಂಬ ಭಾವ ತುಂಬಿ ಹಾಡಿದ್ದೀಯಾ ಅನ್ನೋ ಒಂದು ಪದ ಅವರಿಂದ ಕೇಳ್ಪಟ್ಟಾಗ ಸಮಾಧಾನ, ಖುಷಿಯಾಯಿತು.
Hey, that's super.